ಕನ್ನೇರಿ ಸ್ವಾಮೀಜಿ ಇಡೀ ದೇಶದಲ್ಲಿ ಯಾವುದಕ್ಕೆ ಅವರು ಪ್ರಸಿದ್ಧತೆ? ಅವರ ಕೃಷಿಯನ್ನು ನೋಡೋದಕ್ಕೆ ದೇಶದ ಎಲ್ಲ ವಿಜ್ಞಾನಿಗಳು ಹೋಗ್ತಾರೆ, ಕೃಷಿ ತಜ್ಞರು ಹೋಗ್ತಾರೆ, ಕೃಷಿ ಕಲಿಯುವಂತ ಮಕ್ಕಳು ಹೋಗ್ತಾರೆ. ಕನ್ನೇರಿ ಮಠ ನೋಡಬೇಕು, ಅವರ ಫಾರ್ಮನ್ನು ನೋಡಬೇಕು, ಅವರ ಗೋಶಾಲೆಯನ್ನು ನೋಡಬೇಕು, ಅವ್ರು ಮಾಡಿದಂಥ ಕೃಷಿಯನ್ನು ನೋಡಬೇಕು, ಅವ್ರು ಕಟ್ಟಿರುವಂಥ ಆಶ್ರಮವನ್ನು ನೋಡಬೇಕು, ಅವ್ರು ಹೇಗೆ ನೀರಿಲ್ಲದ ಜಾಗದಲ್ಲಿ ಕೂಡ ನೀರು ತಂದಿದ್ದಾರೆ ನೋಡಬೇಕು. ಇದು ಕನ್ನೇರಿ ಮಠಕ್ಕಿರುವಂಥ ಶ್ರೇಷ್ಠತೆ, ದೇಶದಲ್ಲಿರುವಂಥ ಶ್ರೇಷ್ಠತೆ. ಅವರನ್ನ ನೀವು ಬಿಜಾಪುರಕ್ಕೆ ಬರದಂತೆ ತಡೆಯೋದಕ್ಕೆ ಸುತ್ತೋಲೆ ಹೊರಡಿಸಿದ್ದೀರಿ. ಇದಕ್ಕೆ ಹೇಳ್ತಾರೆ ಸಿದ್ದರಾಮಯ್ಯನವರೇ, DK Shivakumar ಅವರೇ, ಪರಮೇಶ್ವರ್ ಅವರೇ, ವಿನಾಶಕಾಲೇ ವಿಪರೀತ ಬುದ್ಧಿ. ವಿನಾಶ ಬಂದಿದೆ ನಿಮ್ಗೆ. ಒಬ್ಬ ಸ್ವಾಮೀಜಿಯ ಭಾಷಣವನ್ನ, ಅವರ ಭಾಷೆಯನ್ನ ಕೇಳುವಂತ ತಾಕತ್ತು ನಿಮ್ಗೆ ಉಳ್ಕೊಂಡಿಲ್ಲ. ಕನ್ನೇರಿ ಮಠದ ಒಬ್ಬ ಸ್ವಾಮೀಜಿ ಮಾತಾಡಿದಕ್ಕೆ ಬೆದರಿದ್ದೀರಿ. RSS ಅವರು ಒಂದು ದಿನ ಪಥಸಂಚಲನ ಮಾಡಿದಕ್ಕೆ ನೀವು ಹೆದರಿದ್ದೀರಿ. ಮಾಡಿದ ಯಾವಾಗ? ಮೊನ್ನೆ ಸಂಡೇ ರಾಜ್ಯದಾದ್ಯಂತ ಪಥಸಂಚಲನ ನಡೀತು. ಪತ್ರ ತಕ್ಷಣ ಬಂತು ಪ್ರಿಯಾಂಕ್ ಖರ್ಗೆ ಅವರದು. ಕನ್ನೇರಿ ಮಠದ ಸ್ವಾಮೀಜಿ ಏನು ಹೇಳಿದ್ದಾರೆ ತಪ್ಪು? ಯಾವ ಭಯೋತ್ಪಾದಕತ ಕೆಲಸವನ್ನ ಅವ್ರು ಮಾಡಿದ್ದಾರೆ ಹೇಳಿ ನಂಗೆ. ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಪರಮೇಶ್ವರ್ ಅವರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕನ್ನೇರಿ ಮಠದ ಸ್ವಾಮೀಜಿ ಮಾಡಿದ ತಪ್ಪೇನು? ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕನ್ನೇರಿ ಮಠ ಮಾಡಿದ ತಪ್ಪೇನು? ಲಿಂಗಾಯತರನ್ನ ಒಡಿಬೇಡಿ, ವೀರಶೈವರನ್ನ ಒಡಿಬೇಡಿ, ಜಾತಿ ಧರ್ಮದ ಮೇಲೆ ಒಡಿಬೇಡಿ, ಜಾತಿಯ ಸರ್ವೆ ಮಾಡಿ ನಮ್ಮನ್ನ ಗುಂಪು ಗುಂಪುಗಳಲ್ಲಿ ಛಿದ್ರ ಮಾಡಬೇಡಿ ಅಂತ ಹೇಳಿದ್ದು ತಪ್ಪ? 2013ರಲ್ಲಿ ಸರ್ಕಾರ ಬಂದಾಗ ಕೂಡ ಈ ವೀರಶೈವ ಲಿಂಗಾಯತರನ್ನ ಒಡೆದಾಳುವಂತ ಪ್ರಯತ್ನ ಮಾಡಿದ್ರಿ. ಈಗಲೂ ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಿ. ಟೀಚರ್ಸ್ ಸರ್ವೆ ಮಾಡಕ್ಕೆ ಇಷ್ಟ ಇಲ್ಲ, ಆದ್ರೂ ಸರ್ವೆ ಮಾಡಬೇಕು. ಜನಕ್ಕೆ ಅಂಕಿಅಂಶ ಕೊಡಕ್ಕೆ ನಾವು ರೆಡಿ ಇಲ್ಲ, ಆದ್ರೂ ಕೊಡಬೇಕು. ಜಾತಿಯ ಸರ್ವೆ ಅಂತ ಕೇಳ್ತೀರಿ, ನಿಮ್ಗೆ ಎಷ್ಟು ಇನ್ಕಮ್ ಇದೆ, ನೀವೆಷ್ಟು ಓದಿದ್ದೀರಿ, ನಿಮ್ಮಲ್ಲಿ ಎಷ್ಟು ದನಗಳಿದಾವೆ, ಇಂಥ 67 ಪ್ರಶ್ನೆ ಕೇಳ್ತೀರಿ. ಸಾಮಾನ್ಯ ಜ್ಞಾನ ಇರಬೇಕಲ್ಲ ನಿಮ್ಗೆ. ಸರ್ವೆ ಮಾಡುವ ಕೆಲಸವನ್ನ ಕೇಂದ್ರ ಸರ್ಕಾರಕ್ಕೆ ಬಿಡಿ, ಸರ್ವೆ ಮಾಡ್ತಾರೆ, ಸೆನ್ಸಸ್ ಮಾಡ್ತಾರೆ ಅವರು. ಯಾವುದು ಮಾಡಬಾರ್ದು ಅದನ್ನು ಮಾಡ್ತೀರಿ, ಅದಕ್ಕೆ ದುಡ್ಡು ಖರ್ಚು ಮಾಡ್ತೀರಿ. ಆಯೋಗಗಳಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ ನೀವು? ಕಾಂತರಾಜ ಆಯೋಗಕ್ಕೆ ಎಷ್ಟು ಖರ್ಚಾಯಿತು?
ಒಂದೊಂದು ಆಯೋಗವನ್ನ ಮಾಡಿ ಅದಕ್ಕೆ ದುಡ್ಡು ಖರ್ಚು ಮಾಡಿ ಅದರಲ್ಲಿ ಲೂಟಿ. ನಿಮ್ಮ ಯಾವುದೋ ಚಮಚ ಚೇಳಗಳಿಗೆ ದುಡ್ಡು ತಿನ್ನಕ್ಕೊಂದು ದಾರಿ. ಅದಕ್ಕಾಗಿ ಇವತ್ತು ಸಮಾಜವನ್ನ ಒಡೆಯುವಂತ ಕೆಲಸಕ್ಕೆ ಸರ್ವೆ ಅಂತ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅದರ ಬಗ್ಗೆ ಮಾತಾಡಿದಂತ ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನೀವು ಬಿಜಾಪುರಕ್ಕೆ ಬರದಂಗೆ 3 ತಿಂಗಳುಗಳ ಕಾಲ ನಿಷೇಧ ಮಾಡಿದ್ದೀರಿ. ಯಾವ ಕಾರಣಕ್ಕೆ? ಸಿದ್ದರಾಮಯ್ಯನವರು, ಇದು ವಿನಾಶ ನಿಮ್ದು ಹತ್ರ ಆಗ್ತಾ ಇದೆ, ಸರ್ಕಾರದ ವಿನಾಶ ಹತ್ರ ಆಗ್ತಾ ಇದೆ. Congress ಈಗಾಗಲೇ ಮನೆಗೆ ಹೋಗಿದೆ. ಯಾವ ರಾಜ್ಯದಲ್ಲಿ ನೀವಿದ್ದೀರಿ? ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ karnataka ದಲ್ಲಿ ಮತ್ತು ತೆಲಂಗಾಣದಲ್ಲಿ ಏನೋ ಕಾಣಿಸ್ಕೊಂತ ಇದ್ದೀರಿ ನೀವು. ನಿಮ್ಮ ಸರ್ಕಾರ ಪಾಪರ್ ಆಗಿದೆ. ತೆಲಂಗಾಣದ ಮುಖ್ಯಮಂತ್ರಿ ಹೇಳ್ತಾರೆ ಸರ್ಕಾರ ನಡೆಸಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಂಗೆ ಸಂಬಳ ಕೊಡಕ್ಕೂ ದುಡ್ಡಿಲ್ಲ. ಇದು ತೆಲಂಗಾಣ. karnataka ದಲ್ಲ ಲೈಬ್ರರಿಯನ್ನು ಸುಸೈಡ್ ಮಾಡ್ಕೊಂತಾರೆ, ನಂಗೆ ಸಂಬಳ ಕೊಟ್ಟಿಲ್ಲ, 3 ತಿಂಗಳಿಂದ ದುಡ್ಡು ಬಂದಿಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡಕ್ಕಿಲ್ಲದಂತ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ದೊಡ್ಡ ಮಾತಾಡ್ತಾ ಇದೆ. ನೀವು ಕನ್ನೇರಿ ಮಠದ ಸ್ವಾಮೀಜಿಯವರಿಗೆ ಹಾಕಿದ ನಿಷೇಧವನ್ನ ತಕ್ಷಣ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಬಹಳ ದೊಡ್ಡ ಹೋರಾಟವನ್ನು ನೀವು ಎದುರಿಸಬೇಕಾಗತ್ತೆ. ನಿಮ್ಮ ವಿನಾಶ ಹತ್ರ ಆಗುತ್ತೆ, ನಿಮ್ಮ ಸರ್ಕಾರದ ವಿನಾಶ ಹತ್ರ ಆಗುತ್ತೆ. ಹೇಗೆ Congress ದೇಶದಲ್ಲಿ ನಾಶ ಆಗಿದೆ, ಅದೇ ರೀತಿ karnataka ದಲ್ಲಿ ನಾಶ ಆಗುತ್ತೆ. ಇಂಥ ದುರ್ಬುದ್ಧಿ ನಿಮ್ಗೆ ಯಾಕೆ ಬಂತು? ಒಬ್ಬ ಸ್ವಾಮೀಜಿಗೆ ನೀವು ನಿಷೇಧ ಮಾಡ್ತೀರಿ, ಆಯ್ತು, RSS ಅವರಿಗೆ ಅಲ್ಲಿ ಹೋಗಬೇಡ ನಿಷೇಧ ಮಾಡಿದ್ದಾಯ್ತು, ಇಲ್ಲಿ BJP ಅವರಿಗೆ ಮಾಡಿದ್ದಾಯ್ತು, ಕೇಸ್ಗಳು ಹಾಕಿಸಿದಾಯ್ತು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ದ್ರೆ ಕೇಸ್ ಹಾಕಿದ್ದಾಯ್ತು. ಈಗ ಸ್ವಾಮೀಜಿಗಳನ್ನು ನೀವು ಹಿಡ್ಕೊಂಡಿದ್ದೀರಿ. ಅದಕ್ಕಾಗಿ ನಾನು ಆಗ್ರಹ ಮಾಡುವಂಥದ್ದು, ಇಲ್ಲಾಂದ್ರೆ ನಾವೇ ಸ್ವಾಮೀಜಿಯವರ ಜೊತೆ ಹೋಗ್ತೀವಿ. ಅದೆಷ್ಟು ದಿನ ನೀವು ಜೈಲಲ್ಲಿ ಇರ್ತೀರಿ ನಾವು ನೋಡ್ತೀವಿ. ನೀವು ಕನ್ನೇರಿ ಮಠದ ಸ್ವಾಮೀಜಿಯವರ ನಿಷೇಧವನ್ನ ತಕ್ಷಣ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ನಾನೇ ಸ್ವಾಮೀಜಿಯನ್ನು ಕರ್ಕೊಂಡು ವಿಜಯಪುರಕ್ಕೆ ಹೋಗ್ತೀನಿ. ಅದೇನ್ ಮಾಡ್ತೀರಾ ಮಾಡಿ, ಅವ್ರ ಜೊತೆ ನನ್ನನ್ನೇ ಅರೆಸ್ಟ್ ಮಾಡಿ. ನಿಮ್ಗೆ ಯಾವ ಅಧಿಕಾರನೂ ಇಲ್ಲ. ಇದು ತಾಲಿಬಾನ್ ಆಡಳಿತ ಅಲ್ಲ, ಇದು ರಾಜ್ಯ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಮ ಗ್ಯಾರಂಟಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಜನಕ್ಕೆ ಮೋಸ ಮಾಡಿದಂತ ಸರ್ಕಾರ ನಿಮ್ದು. ನಿಮ್ಗೆ ಮಾತಾಡಕ್ಕೆ ಅಧಿಕಾರ ಇಲ್ಲ. ಇವತ್ತು ನೆಲದಲ್ಲಿ ಓಡಾಡಿ ದಯಮಾಡಿ ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡೋದು, ಒಂದು 6 ತಿಂಗಳ ಕಾಲ ಚಾಪರ್ ಬಿಟ್ಬಿಡಿ, ನೆಲದಲ್ಲಿ ಓಡಾಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಕೂತ್ಕೊಂಡು ರೂಲ್ ಮಾಡುದಲ್ಲ, ರಾಜ್ಯಕ್ಕೆ ಪ್ರವಾಸ ಹೋಗಿ ಜನರ ನೋವನ್ನ ಕೇಳಿ, ಅವ್ರು ಯಾವ ದುಃಖದಲ್ಲಿದ್ದಾರೆ ಕೇಳಿ, ಎಷ್ಟು ರಸ್ತೆ ಹಾಳಾಗಿದೆ ನೋಡಿ.
ಇಂಥ ದುರ್ಬುದ್ಧಿಯ ಸರ್ಕಾರ ರಾಜ್ಯದಲ್ಲಿದೆ. ತಕ್ಷಣ ತಿದ್ದುಕೊಳ್ಳೋದು ಮಾಡಬೇಕು. ಇಲ್ಲದೆ ಹೋದ್ರೆ ಕನೇರಿ ಮಠದ ಸ್ವಾಮೀಜಿ ಜೊತೆ ನಾವು ನಿಲ್ತೀವಿ. ಅದೆಷ್ಟು ದಿನ ಜೈಲಲ್ಲಿ ಇರ್ತೀರಿ ನಾವು, ನೀವು ವಿಜಯಪುರಕ್ಕೆ ಹೋದ್ರೆ ಅದನ್ನು ನೋಡೋಣ ಒಂದ್ಸರಿ.